ನನ್ನ ಕೈಲಿ ಆಗ್ತಲ್ಲ, ನನ್ನ ಹಿಡ್ಕೊಂಡು ಬೇರೆ ನಿಂತ್ಕೊಂತೀಯಲ್ಲ.
ಸತೀಶ್, ಈ ಎರಡು ವಿಚಾರ ಚುನಾವಣೆದಾಗ್ಲಿ ಅಥವಾ
ಗಣೇಶ್ ಸರ್,
ಯಾವುದೂ ಇಲ್ಲ,
ಬೈದಾಗ್ಲಿ, ಈ ಎರಡು ವಿಚಾರ ಅಲ್ಲಿ ಬರಲೇ ಇಲ್ಲ, ಸಂಬಂಧವೇ ಇಲ್ಲ.
ಸಂಬಂಧ ಸಂಬಂಧನೇ ಇಲ್ಲ. ಎಲ್ಲ ಡ್ಯಾನ್ಸ್ ಆಡ್ಕೊಂಡು ಸೇಮ್ ಮಾತಾಡ್ತಾರೆ
ಗೋವಿಂದ ಸರ್, ಒಂದೇ ಒಂದ್ ಸೆಕೆಂಡ್. ಇವರು ಗಣೇಶ್ ಸರ್ ಅವ್ರು ಜಗಳ ಬಿಡ್ಸಕ್ ಹೋದ್ರಲ್ಲ, ಅವ್ರಿಬ್ಬರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ಸರ್? ಯಾಕಂದ್ರೆ ಫಸ್ಟ್ ಅವ್ರು ಇಬ್ಬರ ಮಧ್ಯೆ ಧಾವಿಸಿದ್ದೆ ನೀವು, ಹಂಗಾಗಿ ಅವ್ರಿಬ್ಬರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಶುರುವಾಗಿತ್ತು ಸರ್?
ಹೌದು ಸರ್. ಊ ಸರ್, ಅವರಿಬ್ರು ಮೊದಲು ಮಾತಾಡ್ತಾ ಇದ್ದು ನೀನ್ ಊಟ ಮಾಡು ಅಂತ, ಏ ನೀನ್ ಊಟ ಮಾಡು ಅಂತ.
ಊಟ ಮಾಡೋ ವಿಚಾರಕ್ಕೆ ಜಗಳ ಆಯ್ತಾ ಸರ್?
ಇಲ್ಲ, ಈ Dev sir, C C T footage ಅಲ್ಲಿ ಪ್ರತಿಯೊಂದು ನಿಮ್ಗೆ
Super.
ಸರ್, ನಾನಿದ್ದೆ ಸರ್.
ಸಿಗುತ್ತೆ.
ಸರ್ ಗಣೇಶ
ನಾನು ಸರ್, ನಾನು ಇಲ್ಲ, ನೀವು ಪ್ಲೇಟ್ ಅಲ್ಲಿ ಹೊಡೆದಿರೋದ್ ವಿಷಯ ನಿಮ್ಗೆ ಗೊತ್ತೇ ಆಗುತ್ತೆ ಅಲ್ವಾ? ಊಟ ಮಾಡ್ತಾ ಇದ್ದಿದ್ದು ಅಲ್ಲಿಗೆ ನಾನು ನಿಮ್ಗೆ ಗೊತ್ತಾ ಸರ್? ವಿಷಯ ಹೇಳ್ತೀನಿ ಕೇಳಿ ಸರ್.
ಸರ್, ಈಗ ಸರ್
ಏಯ್ ನೀನೇನೋ ಮೊನ್ನೆ ಊಟ ಊಟ ಮಾಡು ನನಗೆ ಹೇಳೋದು ಸರ್, ನಾನು ಸರ್ ನೀನೇನೋ ಹೇಳೋದು ನನಗೆ ಊಟ ಮಾಡು ಅಂತಲೇ ಅಂತ ಆಯ್ತು.
ಲಕ್ಷ್ಮೀನಾರಾಯಣ್, ಅದ್ ನಾನು ನೋಡಿದೆ, ನಾನು ನೋಡಿದೆ ರೂಮ್ನಲ್ಲಿ.
ಏನು ನನ್ಗೆ ಲೇ ಅಂತಿದ್ಯಲ್ಲ ಅಂತ ಇವನಂದ್ರು. ಏ ನಮ್ಮಂದು ಏನಂದ್ರು ಅಷ್ಟೇ. ವಿತಿನ್ ಒಂದು ಮಿನಿಟ್ ಅಲ್ಲಿ ಇಷ್ಟು ಬೇಗನೆ ಗಲಾಟೆ ಆಗಿರೋಂಥ ಸಬ್ಜೆಕ್ಟ್ ಸರ್. ಅದು ಮುಂಚೆ ಏನ್ ಮಾತುಕತೆ ಆಗಿತ್ತು, ನಾನಂತೂ ಆ ಟೇಬಲ್ ಹೋಗಿಲ್ಲ, ಟೇಬಲ್ ಇರ್ಲಿಲ್ಲ ಸರ್. ಯಾವಾಗ ಜಗಳ ಆಗಿ ರಥಾವರ ಮಂಜು ಅವರಿಗೆ ಬ್ಲಡ್ ಕಂಪ್ಲೀಟ್ಲಿ ಬಾಡಿ ಅವ್ರು ಬಂತು, ತಿರುಗಿ ನೋಡಿದ ತಕ್ಷಣ ಫೌಂಟನ್ ಬಂದು ನನ್ ಬಂದ್ಬಿಟ್ಟಿತ್ತು ಬ್ಲಡ್ ಅವ್ರ ಮುಖದಲ್ಲಿ. ಸೊ ಸಡನ್ ಆಗಿ ಯಾರು ಫಸ್ಟ್ ಬಿಡ್ಸಕ್ ಹೋಗ್ಬೇಕಾಗಿರೋದು ಕರ್ತವ್ಯ ನಮ್ದು. ನಾನು ಬಿಡ್ಸಕ್ ಹೋದೆ ಅಷ್ಟೇನೆ. ಅವ್ರ ಬ್ಯಾಕ್ ಪೊಸಿಷನ್ ಹಿಂಗಿದ್ರು ಸತ ಅವ್ರು ರಥಾವರ ಮಂಜು ಹಿಂಗಿದ್ರು. ನಾನು ಡೈರೆಕ್ಟ್ ಆಗಿ ಹಿಂಗ್ ಲೆಫ್ಟ್ ಇಂದ ಹೋಗಿದ ತಕ್ಷಣ ಹಿಂಗ್ ಸೆಕೆಂಡ್ ಹಿಂಗ್ ಚುಚ್ಬಿಟ್ರು ನನಗೆ.
ಏನ್ ಸರ್ ಸಿಕ್ಕಾಪಟ್ಟೆ ಕುಡ್ದಿದ್ರ ಸರ್?
ಸರ್, ಈಗ ಸತೀಶ್ ಅವರು ಹೇಳಿಕೆ ಕೊಟ್ಟಿರೋದು, ಸತೀಶ್ ಅವರು ಸತೀಶ್ ಅವರು ಹೇಳಿಕೆ ಕೊಟ್ಟಿರೋದು ನೀವು ಪ್ರವೋಕ್ ಮಾಡಿದ್ರಿ ಅವ್ರಿಗೆ
ಸರ್ ಸಿಕ್ಕಾಪಟ್ಟೆ ಕುಡ್ದಿದ್ರ ಅಂತ ಆ?
ಏನಾಗಿದೆ ಏನು
ಅದಕ್ಕೆ ಅಂತ.
ಸರ್, ಈಗ ತಪ್ಪು ಮಾಡಿದವರು ತಪ್ಪು ಮಾಡಿದವರು ನುಣುಚ್ಕೊಳ್ಳೋದಕ್ಕೆ ಏನೇನೋ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮ್ ಮೀಡಿಯಾದಲ್ಲಿ ಏನೋ ಅವ್ನು ಹೇಳಿದ ನಾವು ಎಲ್ಲ ಸುಳ್ಳು. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಅದೆಲ್ಲ ಏನೂ ಇಲ್ಲ,
ದಯವಿಟ್ಟು ಸರ್, ಇದೇ ನಡೆದಿರೋದು.
ಯಾರೂ ಇಲ್ಲ, ಆ ಎರಡು ವಿಚಾರಗಳು ಇಲ್ಲ.
ಇದಕ್ಕಿಂತ ಏನಾರು ಬೇರೆ ವಿಚಾರ ಏನಾರು ಇದ್ರೆ ಸರ್, ನಾನು ಇವಾಗಲೇ ರಾಜೀನಾಮೆ ಕೊಟ್ಟು
ಸರ್ ಸರ್ ಎಲ್ರು ಎಲ್ರು ಆಲ್ಮೋಸ್ಟ್ ಸುಮಾರು ಜನ ಬಹುತೇಕ ಲಿಮಿಟ್ ಮೀರಿ ಕುಡ್ದಿದ್ರು ಅಂತ.
ಸರ್ ಇದು ಬಿಟ್ಟು ಹರೀಶ್ ಅಣ್ಣ, ಇದನ್ ಬಿಟ್ಟು ಬೇರೆ ಏನಾರು ವಿಷಯ ಇದ್ರು ಕೂಡ ನಾನು ಈಗಲೇ ರಾಜೀನಾಮೆ ಕೊಟ್ಬಿಟ್ಟು ವಾಣಿಜ್ಯ ಮಂಡಳಿ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಅಂತ ಡಿಕ್ಲೇರ್ ಮಾಡ್ಕೋತೀನಿ ಸರ್.
ಅವ್ರದ್ದು ಬ್ಲಡ್ ಚೆಕ್ ಮಾಡಿಸ್ಬಿಟ್ಟು
ಯಾವುದೇ ಇದೇ ನಮ್ ನನಗ್ ನಾನು ಅಲ್ಲಿ ಎದುರುಗಡೆ ಮಧ್ಯಕ್ಕೆ ಹೋದಂತ ವ್ಯಕ್ತಿ ನಾನು ಅನುಭವಿಸ್ತಾ ಇರೋದು. ಯಾಕೆಂದ್ರೆ ನನ್ನ ನಮ್ಮ ತಂದೆ ಒಂದು ಸಾಕಿ ನಾನು ಇಲ್ಲಿವರೆಗೂ ಬಂದು ನಾನು ಒಂದು ಐವತ್ತಾರು ವರ್ಷದಲ್ಲಿ ನಾನು ಒಂದೇಟು ನಾನು ಹೊಡೆಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಸರ್, ನನಗೆ ಇನ್ನೂ ನೆನಪಲ್ಲೇ ಇಲ್ಲ ನಮ್ಮಪ್ಪ ಹೊಡೆದಿರೋದು
ಸರ್ ಸತೀಶ್ ಅವ್ರು ಮಾತಾಡ್ಬೇಕಾದ್ರೆ
ಹೇಳಿದ್ದಾರೆ ಗಣೇಶ್ ಸರ್, ಗಣೇಶ್ ಸರ್, ಸತೀಶ್ ಅವ್ರು ಮಾತಾಡ್ಬೇಕಾದ್ರೆ ಒಂದು ಬೈಟಲ್ಲಿ ಹೇಳಿದ್ದಾರೆ, ಎಲ್ಲರೂ ಕುಡ್ದ್ಬಿಟ್ಟಿದ್ರು, ಸಿಕ್ಕಾಪಟ್ಟೆ ಟೈಟ್ ಆಗಿದ್ರು, ನಿಲ್ಲೋ ಶಕ್ತಿ ಇರಲಿಲ್ಲ. ಗಣೇಶ್ ಅವ್ರನ್ನ ನಾನು ಹೊಡೆದಿಲ್ಲ, ತಳ್ಳಿದೆ, ಅವ್ರು ಹೋಗಿ ಬಿದ್ರು, ಅವಾಗ ಅವ್ರಿಗೆ ಗಾಯ ಏಟಾಗಿದೆ ಅಂತ ಹೇಳಿದ್ದಾರೆ.
ಸರ್. ಒಂದು ಸರ್ ಒಂದು ಸರ್ ನಾನೊಂದು ಮೂವತ್ತಾರು ವರ್ಷದ ಒಂದು ಇಪ್ಪತ್ತೈದು ವರ್ಷದಿಂದ ಕುಡಿತಾ ಇದ್ದೀನಿ ಸರ್ ನಾನು. ನನ್ನ ಮನಸ್ಸಿಗೆ ನನಗೆ ಎಷ್ಟು ತಾಕತ್ತಿದೆಯೋ ನಾನು ಅಷ್ಟೇ ಕುಡಿಯೋಕೆ ಸಾಧ್ಯ. ಹಂಗಂತ ಕುಡಿದ್ಬಿಟ್ಟು ನಾನು ಕೆಳಗೆ ಬೀಳೋದಕ್ಕಾಗಲ್ಲ. ನಾನೊಂದು ಪ್ರತಿಷ್ಠೆ ಇರುತ್ತೆ ಅಂತವನು. ಒಂಬತ್ತು ಗಂಟೆಗೆ ಬಸ್ಸಲ್ಲಿ ಎಲ್ಲರೂ ಎರಡು ಬಸ್ಸಲ್ಲಿ ಹತ್ತದಾಗ್ಲೇನೆ ಒಂಬತ್ತು ಏಳು ಗಂಟೆಗೆ ನಾವು ಹೋಗಿ ರೀಚ್ ಆಗಿದ್ದಾಗ ಆರು ಮುಕ್ಕಾಲು ಏಳು ಗಂಟೆ ನಾವು ಎಲ್ಲ ರಿಸಾರ್ಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದಾರೆ, ಒಂಬತ್ತು ಗಂಟೆ ಒಳಗೆ ಎಲ್ಲ ಡ್ರಿಂಕ್ಸ್ ಸ್ಟಾಪ್, ಹತ್ತು ಗಂಟೆ ಒಳಗೆ ಊಟ ಸ್ಟಾಪ್, ಬೆಳಗ್ಗೆ ಎದ್ದು ಎಲ್ಲರೂ ಇಂತಿಂಥ ಲೊಕೇಶನ್ ಕರ್ಕೊಂಡು ಹೋಗ್ತಾ ಇದೀವಿ, ದಯವಿಟ್ಟು ಎಲ್ಲರೂ ಮಲ್ಕೋಬೇಕು ಅಂತ ಕ್ಲಾರಿಟಿಯಾಗಿ ಅಧ್ಯಕ್ಷರು ಕೂಡ ಎಲ್ಲರ ಮುಂದೆ ಹೇಳಿದೆ.
ಏನ್ ಚರ್ಚೆನೇ ಆಗಿಲ್ಲ ಏನು
ಅದು ಕೂಡ ಯಾವ್ದಾದ್ರು ವಿಡಿಯೋ ರೆಕಾರ್ಡ್ ಆಗಿದ್ರೆ ನೀವು ಕೇಳ್ಬೋದು.
ಗಣೇಶ್ ಸರ್, ಈಗ ಎಲ್ಲಕ್ಕೂ ವಿಡಿಯೋ ಸಾಕ್ಷಿ ಇದೆ ಅಂತಂದ್ರಲ್ಲ ನೀವು, ಅಲ್ಲಿ ಜಗಳ ಆಡಿರೋದಕ್ಕೆಲ್ಲದಕ್ಕೂ. ಸೊ ಹಂಗಾಗಿ ಆ, ಎಲ್ಲದಕ್ಕೂ ಪ್ರೂಫ್ ಇದೆ ಅಂತಂದ್ಮೇಲೆ ಇವಾಗ ನೀವು ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಕ್ ಹೋಗ್ತಿದ್ರಲ್ಲ, ಅದಕ್ಕೆ ವಿತ್ ವಿಡಿಯೋ ಪ್ರೂಫ್ ನೀವು ಲಾಡ್ಜ್ ಮಾಡ್ತಿದ್ದೀರಾ?
ಇಲ್ಲ ಅಲ್ಲ, ವಿಡಿಯೋ ಪ್ರೂಫ್ನೇ ನಾನು ಅಲ್ಲಿಂದ ಇಸ್ಕೊಂಡ್ ಬರ್ತೀನಿ. ಸಿ ಸಿ ಟಿವಿ ಇದೆ ಅಲ್ಲಿ.
ಸರ್? ಈಗ
So C C T V footages ಎಲ್ಲ ಲಾಕ್ ಆಗಿದೆ, ಪೊಲೀಸ್ ಕಂಪ್ಲೇಂಟ್ ಅವೇ ಕೊಡ್ತೀನಿ ಅಂತ ಹೇಳಿದಾರಂತೆ.
ಗಣೇಶ್ ಸರ್, ನನಗೆ ಪೊಲೀಸ್ ಕಂಪ್ಲೇಂಟ್ ಕಂಪ್ಲೀಟ್ ಫುಟೇಜ್ ಕೊಡ್ತಿದ್ದ ಲಾಡ್ಜ್ ಹೇಳಿದ್ದಾರೆ.
ಸೊ ನಾನು ಎಫ್ I R file ಮಾಡಿ ಆ ಪೊಲೀಸ್ ಕಂಪ್ಲೇಂಟ್ ತಗೊಂಡ್ಬರ್ತೀನಿ ಸರ್.
ಎರಡು ಲಾಡ್ಜ್ ಕಂಪ್ಲೇಂಟ್ ಲಾಡ್ಜ್ ಕಂಪ್ಲೇಂಟ್ ನೆನ್ನೆ ಇಲ್ಲ, ಅವರು ಇನ್ನೂ ಟ್ರೀಟ್ಮೆಂಟ್ಗೋಸ್ಕರ ಬೆಂಗಳೂರು ಬಂದವರು. ಹೆವಿ ಸ್ಟಿಕ್ ಮೀಟಿಂಗ್ ಇತ್ತಲ್ಲ, ಅವ್ರ ರಥಾವರ ಮಂಜು ಅವ್ರ ಗಲಾಟೆ ಸ್ಪಾಟ್ ಅಲ್ಲೇ ಇಲ್ಲ. ಯಾರಿಗೆ ಒಂದು ಕಂಪ್ಲೇಂಟ್ ಕೊಡಿ, ಹೆಂಗ್ ಕೊಡೋದು ಅಂತ ನಾವು ಕೇಳಿದ್ವಿ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೂಡ ಇಲ್ಲ, ಯಾವ್ದೋ ಕಂಪ್ಲೇಂಟ್ ಕೊಡಿ ಫುಟೇಜ್ ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಸರ್. ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ.
ಅಧ್ಯಕ್ಷ, ಈಗ ಇಷ್ಟ ಆಗಿರೋದಂತೂ ಆ, ದೇವರ ದಯೆಯಿಂದ ಇಷ್ಟ ಆಗಿದೆ, ಓಕೆ. ಏನೋ ಜೀವಹಾನಿ ಆಗಿದ್ರೆ ಯಾರು ಹೊಣೆ ಅಂತ ಒಂದು. ಎರಡನೇದು, ಅಲ್ಲಿ ಅದಕ್ಕೆ ಸಂಬಂಧ ಪಡದೇ ಇರುವಂತ ವ್ಯಕ್ತಿಗಳು ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರೆ. ಅಂದ್ರೆ ಅವ್ರು ನಿಮ್ ಜೊತೆ ಬಂದೇ ಇಲ್ಲ, ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿಲ್ಲ, ಕರೆದಿಲ್ಲ ಸಭೆಗೆ, ಏನೂ ಇಲ್ಲ ಅಂತ ಅವ್ರು ಕೂಡ ಇನ್ವಾಲ್ವ್ ಆಗಿದ್ದಾರೆ, ಜಗಳ ಆಗಿದೆ.
ನೀವ್ ಹೇಳೋ ಪ್ರಕಾರ.
ಇದಕ್ಕೆ ಏನು ಉತ್ತರ ಕೊಡ್ತೀರಾ?
ಇಲ್ಲ, ಅವರು ನಮ್ಗೆ ನಮ್ಗೆ ಗಣೇಶ್ ನಾವೇ ರಿಕ್ವೆಸ್ಟ್, ಅಲ್ಲಿ ಗೋವಾದಲ್ಲಿ ಇದ್ರು ಫೋನ್ ಬಂದಾಗ ತಾವು ಬನ್ನಿ ಅಟೆಂಡ್ ಮಾಡಿ ಅದನ್ನ ಊಟ ಮಾಡ್ಕೊಂಡು ಹೋಗಿ ಅಂತ
ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳೋದು ಎಲ್ಲ ಫ್ರೆಂಡ್ಸ್ ಅಲ್ವಾ, ಅವರು ಪ್ರೊಡ್ಯೂಸರ್ ಅಲ್ವಾ,
ಅದೇ ಇದು ಹೆಂಗಿದೆ ಅಂದ್ರೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡಂಗ ಅನ್ಸುತ್ತೆ.
ಹಾ, ಅಲ್ಲಲ್ಲ, ಗೊತ್ತಿಲ್ಲ ಸರ್.
ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳೋದು ಅಷ್ಟೇ, ಅಷ್ಟೇ ಅಷ್ಟೇ.
ಸರ್, ಹಣೆ ಬರ ಸರ್, ನಮ್ಮ ಹಣೆ ಬರ ಸರ್, ಬ್ಯಾಡ್ ಟೈಮ್ ಅಷ್ಟೇ, ಬ್ಯಾಡ್ ಟೈಮ್ ಯಾವ್ದೋ ಗ್ರಾಚಾರ ನಾನು ನೋಡಿಲ್ಲ. ನಮ್ಮ ಸದಸ್ಯರು ಅವನು ಮೂರ್ನಾಲ್ಕು ಸಿನಿಮಾ ಮಾಡಿದ್ದಾರೆ, ಅವ್ನು ದೊಡ್ಡ ಪಿಕ್ಚರ್ ಕೊಟ್ಟಿದ್ದಾನೆ, ಅದಕ್ಕೆ ಅವ್ನು ಫೋನ್ ಮಾಡ್ದ, ಅಲ್ಲಿ ನಾವು ಅಟೆಂಡ್ ಮಾಡಿ ಅಂತ ಕರೆದ್ವಿ ಸರ್ ಅಷ್ಟೇ.
ಊಟ ಮಾಡ್ಕೊಂಡು ಅವ್ರು ಊಟ
ಅಲ್ಲ ಸರ್, ಇವಾಗ ಇಡೀ ಆ, ಭಾರತೀಯ ಚಿತ್ರರಂಗದಲ್ಲಿ ಇದು ಒಂಥರ ಕಪ್ಪು ಚುಕ್ಕೆ ಆಗೋಯ್ತಲ್ಲ ಸರ್.
ಅವರು ಅವರು ಲೇಟ್ ಆಗೋದು ಸರ್. ಸರ್ ಸರ್ ಏನು ಆಗೋದು ಆಗ್ಬಿಡಿ ಸರ್, ಏನು ಆಗ್ಬೇಕು ಅಂತ ಯಾರು ಉದ್ದೇಶಕ್ಕೂ ಮಾಡಿಲ್ಲ. It has happened. ಅದನ್ನ ಗ- ಗ- ಯಾವ ಫ್ರಾಕ್ಷನ್ ಆಫ್ ಸೆಕೆಂಡ್ ನಾನು ಅಲ್ಲೇ ಅಲ್ಲೇ ಊಟ ಮಾಡ್ತಾ ಇದ್ದೀನಿ ಸರ್. ನಾನು ನೋಡ್ತಾ ಇದ್ದೆ, ಇಬ್ರು ಏ ಅರ್ಜೆಂಟ್ ಮಾಡ್ಬೇಡಪ್ಪ, ಊಟ ಮಾಡಿ, ಯಾಕೆ ಆರಾಮ ಜಾಲಿಯಾಗಿ ಊಟ ಮಾಡ್ಕೊಂಡು ಹೋಗೋ ಅಂತ ಅಷ್ಟು ಮಾತ್ರ ರಥ ಅವ್ರ ಜನ ಮಂಜು ಅವ್ರು ಹೇಳಿದ್ರು.
ಅಷ್ಟೇ ಮಾ- ಅದೇ ಮಾತುಕತೆ.
ಹೇಳ್ತಿ ಕೇಳಿ, ನಾನು ಕೇಳ್ಕೊಂತ ಇದ್ದೆ.
ಸರ್, ಈಗ ಪೆಟ್ಟು ತಿಂದಿರೋರು ದೂರು ನೀಡ್ತೀನಿ ಅಂತಾರೆ ಗೋವಾಗೆ ಹೋಗಿ.
ಸರ್, ಎಸ್, ನೀವೇನ್ ಹೇಳ್ತೀರಾ?
ವಾಣಿಜ್ಯ ಮಂಡಳಿ ಏನಾದ್ರು ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ?
ಸತೀಶ್ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಿದ್ದೀರಾ?
ಏ, ಇಲ್ಲ, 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 ಹೇಳ್ತೀನಿ ಸರ್.
ಇವತ್ತೇ ಇ ಸಿ ಕಮಿಟಿ ಕರಿತಾ ಇದೀವಿ.
ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ಅವ್ರು ಸತೀಶ್ ಅವರು ಈ ಹಿಂದೆ ಕೂಡ ಇ ಸಿ ಮೆಂಬರ್ಸ್ ಮೇಲೆ ಇಲ್ಲಿ ಹರಿಯ ಇದ್ದಿದ್ರಂತೆ. ಸೊ ಈ ಹಿಂದೆ ಮರುಕಳಿಸಿದ್ರು ಸಹ, ಪದೇ ಪದೇ ಅದು ರಿಪೀಟ್ ಆಗ್ತಾ ಇದ್ರು ಸಹ, ನೀವ್ ಯಾಕೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಿಲ್ಲ ಅಂತ?
ಅಣ್ಣ ಅಣ್ಣ ಈ ಕೆಲ ಈ ಒಂದು ಮಾಡಿದಾಗ ನಾನು ಬರೀ ಎನ್ ಎಂ ಮಾತ್ರ ಇಲ್ಲ, ಇಡೀ ವಾಣಿಜ್ಯ ಮಂಡಳಿಯ ಐವತ್ತೆರಡು ಜನನೂ ಸಾಕ್ಷಿ ಇದ್ದಾರೆ ಸರ್. ಯಾಕೆಂತಂದ್ರೆ ಎಲ್ಲರೂ ಅದೇ ಹಾಲಲ್ಲಿ ಇದ್ದಿದ್ದು, ಅದು ಹೊರಗಡೆ ಪಾರ್ಕ್ ಅಲ್ಲ, ಅದು ಸೆಕೆಂಡ್ ಫ್ಲೋರ್ ಹಾಲ್.
ಗಣೇಶ್, ನಂಗೆ ಗೊತ್ತಾಯ್ತು, ನಿಮ್ ಹಿಂದೆ ಇದ್ದಿರ್ತಕ್ಕಂತ ನಂದಿಯಾಳ ಬುದಿಯಾಳ ಸರ್ ಅವ್ರ ಮೇಲೂ ಅವರು ಹೊಡೆಯಕ್ ಬಂದಿದ್ರಂತೆ ಇದೇ ಚೇಂಬರ್ ಅಲ್ಲಿ.
ಇಡೀ
ಆಗ ಆವಾಗಿಂದ ಇವಾಗಿನವರೆಗೂ
ಹೊಡಿಯಲ್ಲ, ನಾಲ್ಕೈದು ಜನರಿಗೆ ಹೊಡಿಯಕ್ ಹೋಗಿದ್ದಾನೆ ಅವನು.
ಆ ಇಲ್ಲಿವರೆಗೂ ಯಾಕೆ ಶಿಸ್ತು ಕ್ರಮ ಕೈಗೊಂಡಿಲ್ಲ ಅಂತ?
ಇಲ್ಲ, ಅಲ್ಲ ಸರ್, ಸರ್ ಈಗ ನಾವು ಪ್ರೊಸೀಜರ್ ಪ್ರಕಾರ ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸ್ ಕೊಟ್ಟು ಇದು ವಿವೇಕ್ ಮಾಡ್ಕೊಂಡು ಮಾಡಿದ್ರೆ ಆಕ್ಷನ್ ಇದು ಇದು ಪ್ರಾಕ್ಟಿಕಲ್ ಮಾಡ್ಬಿಡಿ ಅಲ್ಲ ಸರ್, ನಾವು don't take action sir.
Sir, ಈಗ
ಅಂದ್ರೆ ನೀವ್ ಯಾರು
ಹಿಂದೆ ಜೆ ಪಿ ನಗರದಲ್ಲಿ ಒಂದು ವಿಷಯಕ್ಕೆ ಗಲಾಟೆ ಮಾಡಿ ಯಾರೋ ಅವ್ರು ಬುಲ್ಡೋವರ್ ಹಾಕಿದ್ರು.
ಪ್ರಯತ್ನ ಆಯ್ತಾ?
ಅವಾಗ ನಾವು ಸಾರಾಗಂತ ನಾವೆಲ್ಲ ಹೋಗಿದ್ವಿ, ಅವ್ರಿಗೆ ಬಿಡಿಸ್ಲಿಕ್ಕೆ ಹೋಗಿದ್ವಿ. ಅವ್ರಿಗೆ ಬುಲ್ಡೋವರ್ ಹಾಕಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಅದು ಅವ್ರ ಫಸ್ಟ್ ಆ ತರ ವ್ಯಕ್ತಿ ಅವರು. ಬಹಳ ಯಾರು ಇನ್ನೂ ಸುಮಾರು ಯಾವಾಗ ನಡಿಬೇಕಿತ್ತು. ಎರಡು ಮಾಡಿ ಕೂಡ ಹಿಂಗೆ ಎದೆ ಉಗಿಸ್ಕೊಂಡು ಅವ್ರಿಗೆ ಉಗಿಯಕ್ ಹೊಡಿಯಕ್ ಹೋಗಿದ್ದಾರೆ ಅವರು. ಅಷ್ಟು.
ಸರ್, ಈಗ
Sara Govind ಸರ್, ಸರ್ ಹಿರಿಯರಾಗಿ ನೀವು ಈ ಸಮಸ್ಯೆನ ಹೆಂಗ್ ಬಗೆಹರಿಸ್ತೀರಾ ಹೇಳಿ ಸರ್.
ಒಂದ್ ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್, ಹಿರಿಯರಾಗಿ ಈ ಸಮಸ್ಯೆಗೆ ನೀವು ಹೆಂಗ್ ಬಗೆಹರಿಸ್ತೀರಾ ಹೇಳಿ ಸರ್.
ಈಗ ನಾವು ಗೋವಾದ ಗೋವಾದಲ್ಲಿ ನಾನಿದ್ದಾಗ ನಾನು ನಾನು ಇದನ್ನ ಅಷ್ಟು ನಾನು ಉಪಯೋಗಿಸಲ್ಲ, ಅಷ್ಟು ನೋಡಲ್ಲ. ನಾನು ಎಲ್ಲಾರು ಬಂದು ತೋರಿಸ್ತಾ ಇದ್ರು, ಇವ್ರು ಇಲ್ಲಿ ಹಿಂಗ್ ಬರ್ತಾ ಇದೆ, ಬೈರ ಮಾತಾಡಿದಾನೆ, ಅವನೇ ಬಿದ್ದೋಗ್ಬಿಟ್ಟ ಗಣೇಶ ಅಂತ ಹೇಳ್ಬಿಟ್ಟು, ಈ ತರ ಮಾಡಿದ್ದಾನೆ, ಈ ತರ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿ, ದಯವಿಟ್ಟು ಅವ್ನು ಹೇಳಿದ್ದನ್ನ ಮಾಧ್ಯಮದವರು ಬಿತ್ತರಿಸ್ತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂತಂದ್ರೆ ಅವ್ನ ನೋಡ್ಸನ್ನು ಅದು ಹೇಳಿದ್ದಾರೆ. ನಾವು ಕೂತ್ಕೊಂಡು ಫುಲ್ಲು ಅಲ್ಲೇನ್ ನಡೀತು ಅದನ್ನ ಕ್ಲಾರಿಫಿಕೇಶನ್ ಕೊಡೋಣ. ಅದಕ್ಕೆ ದಯವಿಟ್ಟು ಪ್ರೆಸ್ ಮೀಡಿಯಾ ಕರೀರಿ, ಇದನ್ನ ಕ್ಲಿಯರ್ ಮಾಡೋಣ. ಅವ್ನು ಹೇಳೋದೆಲ್ಲ ಸುಳ್ಳು, ಅವ್ನು ಹೇಳೋದೆಲ್ಲ ಶತ ಸುಳ್ಳು. ಬೈಲ ಇಲ್ಲ ಸರ್, ಗಣೇಶ್ ಬಿದ್ದಿಲ್ಲ ಸರ್, ಗಣೇಶನ ಬೀಳ್ಸಿದಾರೆ, ತಳ್ಳಿದ್ದಾರೆ, ಅದೆಲ್ಲ ಇದ್ದವ್ರು ಸಾಕ್ಷಿ. ಬಟ್ ನಾನು ಇರ್ಲಿಲ್ಲ, ನಾನು ಕೇಳ್ಪಟ್ಟೆ. ಅದೆಲ್ಲರೂ ಹೇಳ್ತಾ ಇದ್ದಾರೆ ಗಣೇಶ್ ಬೀಳಿಲ್ಲ ಹೊಡೆದ
ನೀವು ಹಣೆ ಮೇಲೆ ಏನೋ ಒಂದು ಸ್ಟಿಕ್ಕರ್ ಹಾಕೊಂಡಿದ್ರೆ ಏನಾಯ್ತು ಸರ್?
ಇಲ್ಲ. ಅಲ್ಲೇನು ರೂಮ್ಗೆ ಹೋಗುವಾಗ ಸ್ವಲ್ಪ ಸ್ಪೀಡಾಗಿ ಸ್ವಲ್ಪ ತರ್ಚ್ಕೊಳ್ತಾ ಅಷ್ಟೇ.
ಹೌದು.
ಆಮೇಲೆ ಆ ಸ್ಪಾಟಲ್ಲಿ ನಾನು ಇಲ್ಲ, ಆದರೂ ಕೂಡ ಮನುಷ್ಯ ಯಾವತ್ತೂ ಕೂಡ ಒಂದು ಇಂಡಸ್ಟ್ರಿಲಿ ಬಂದಾಗ ನಾಲ್ಕು ಜನದ ಜೊತೆ ಹೊಂದ್ಕೊಂಡು ಹೋಗ್ಬೇಕು, ಅದನ್ನ ನಾ ಬಯಸ್ತೀನಿ. ಆದ್ರೆ ಈ ತರ ಬಂದು ನೀವು ಮುಂದೆ ಇಷ್ಟು ಇಷ್ಟೊಂದು ಸುಳ್ಳು ಹೇಳಿದಾನಲ್ಲ, ನೋಡಿದವ್ರು ಸತ್ಯವಾಗಿ ಎಲ್ಲರೂ ಅಲ್ಲಿದ್ದೀವಿ, ಆದ್ರೆ ಅದನ್ನ ಸುಳ್ಳು ಹೇಳ್ತಾ ಇದ್ದಾನಲ್ಲ, ಅದು ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತು. ಅದಕ್ಕೆ ಮೀಡಿಯಾ ಕರೀರಿ, ಒಂದು ವರ್ಷ ತಿಳ್ಕೊಳ್ಳೋದು ಬೇಡ, ಎರಡು ವರ್ಷನೂ ತಿಳ್ಕೊಳ್ಳಿ. ಆಮೇಲೆ ವಾಣಿಜ್ಯ ಮಂಡಳಿ ಏನ್ ತೀರ್ಮಾನ ತಗೊಳುತ್ತೋ ನೀವು ಅದನ್ನು ತಗೊಳ್ಳಿ. ಮೊದಲು ಮೀಡಿಯಾಗೆ ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳ್ಬಿಟ್ಟು ನಾನೇ ಈ ಪ್ರೆಸ್ ಮೀಟ್ನ ಕರೀರಿ ನಾವೆಲ್ಲ.
ಓಕೆ ಗೋವಿಂದ್ ಸರ್, ಈಗ ನೀವು ಅಣ್ಣವ್ರ ಕಾಲದಿಂದ ಇಂಡಸ್ಟ್ರಿ ನೋಡಿದವರು, ಸಾಕಷ್ಟು ದಶಕಗಳ ಕಾಲ ಇಂಡಸ್ಟ್ರಿನ ಹತ್ರದಿಂದ ಬಲ್ಲವರು. ಇಲ್ಲಿವರೆಗೂ ಈ ತರದ ಒಂದು ಘಟನೆಗಳು ನಡೆದಿಲ್ಲ, ಫಸ್ಟ್ ಟೈಮ್ ನಡೆದಿದೆ. ಒಬ್ಬ ಹಿರಿಯರಾಗಿ ಇದನ್ನ ಮುಂದೆ ಯಾವ ರೀತಿ ಪರಿಹರಿಸಕ್ ನೋಡ್ತೀರಾ? ಈ ಸಮಸ್ಯೆಗೆ ಯಾವ ರೀತಿ ಒಂದು ಪರಿಹಾರ ಕಂಡುಕೊಳ್ತಾ ಇದ್ದೀರಾ ಅಂತ?
ಸರ್, ನಾನು ಒಂದು ಮಾತು ಹೇಳ್ತೀನಿ. ನಾನು ಇದನ್ನ ಇಲ್ಲಿವರೆಗೂ ಇಂಥ ಘಟನೆಗಳನ್ನ ನೋಡಿರ್ಲಿಲ್ಲ. ಎಲ್ಲೋ ಕೂತ್ಕೊಂಡು ಒಂದು ಯಾರಿಗೋ ಒಂದು ಎರಡು ಏಟು ಹೊಡೆದಿರ್ಬೋದು, ಇನ್ನೊಂದು ಮಾಡ್ಕೊಂಡಿರ್ಬೋದು, ಅಲ್ಲಲ್ಲೇ ಕ್ಲಿಯರ್ ಆಗ್ತಾ ಇತ್ತು. ಬಟ್ ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಮಾಧ್ಯಮ ಇಷ್ಟು ಬೆಳೆದ ಮೇಲೆ, ಮಾಧ್ಯಮ ಇಷ್ಟು ಬೆಳೆದು ಇಷ್ಟು ಹೆಮ್ಮರವಾಗಿರುವಾಗ ಅದು ಎಲ್ಲೆಲ್ಲವೂ ಒಂದೊಂದು ಕಡೆ ಬಂದ್ಬಿಡುತ್ತೆ ಸರ್. ಅದನ್ನು ಕೂಡ ಸರಿ ಮಾಡ್ಬೋದಾಗಿತ್ತು. ನಾನು ಆ ಜಾಗದಲ್ಲಿ ಇದ್ದಿದ್ರೆ ನಾನು ಅದನ್ನು ಸರಿ ಮಾಡ್ತಿದ್ದೆ, ಅದು ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಜವಾಗಿ ಅವತ್ತು ಗಣೇಶ್ ಗ್ರೇಟ್. ಯಾಕೆ ಅಂತ ಹೇಳಿದ್ರೆ ನಮ್ಮವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಬೇಡ, ಇದನ್ನ ಹಿಂಗೆ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ದೊಡ್ಡ ಮನ್ಸು ಮಾಡಿದ್ರು. ನಾನು ಅವಾಗ ನಾನು ಹೊರಗಡೆ ಬಂದು ರೂಮಿಂದ ನೋಡಿದ್ರೆ ಅವರು ಸ್ಟಿಚ್ ಹಾಕ್ಸ್ಕೊಂಡು ಇವತ್ತಿನ ದಿನ ನೋಡ್ಬಿಟ್ಟು ನನಗೆ ಒಂಥರ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ನಡೆದೋಗಿದೆ ಅಂತ ಹೇಳ್ಬಿಟ್ಟು. ಆದ್ರೂ ಮನುಷ್ಯನಿಗೆ ಒಂದು ಅಹಂಕಾರ ಅಂತ ಬಂದಾಗ ಇವೆಲ್ಲ ನಡೆಯುತ್ತೆ ಸರ್. ಆ ಅಹಂಕಾರವನ್ನ ಮೈ ತುಂಬ ತುಂಬಿಕೊಂಡಿದ್ದಾನೆ ಆ ಸತೀಶ್. ಇದನ್ನ ನಾನು ಗಮನಿಸಿದ್ದೀನಿ, ಇದನ್ನ ನಾನು ಗಮನಿಸಿದ್ದೀನಿ.
ಸರ್ ಈ ಗೋವಾ
ದಯವಿಟ್ಟು ನಾವು ನಿಮಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೆ, ಸತ್ಯ ಏನು ಅನ್ನೋದನ್ನ ಹೇಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಹೊರತು ಬೇರೆ ಯಾವ ಇದನ್ನು ನಾನು ಟೀಕೆ ಮಾಡೋದಾಗ್ಲಿ ಅವನು ಇನ್ನೊಂದಾಗ್ಲಿ ಅಲ್ಲ. ನಾನು ಸತ್ಯ ನಡೆದಿರೋದನ್ನ ನಿಮ್ಮ ಮುಂದೆ ಹೇಳಿದ್ರೆ ಆ ಜನರಿಗೂ ಗೊತ್ತಾಗುತ್ತೆ ಮತ್ತೆ.
ಸರ್, ಅಧ್ಯಕ್ಷರಿಗೆ ಈಗ ಗೋವಾ ಟ್ರಿಪ್ದು ಖರ್ಚು ವೆಚ್ಚ ಎಲ್ಲ ಹೆಂಗೆ ಸರ್? Film Chamber ಕಡೆಯಿಂದ ಹೋಗಿದ್ದ ಅಥವಾ ವೈಯಕ್ತಿಕವಾಗಿ ಹೋಗಿದ್ದ ಹೇಗೆ ಸರ್?
ಸರ್, ಫಿಲ್ಮ್ ಚೇಂಬರಿಂದ ಹೋಗಿಲ್ಲ, ನಾನೇ ಮಾಡಿರೋ ಸರ್.
ಯಾರೋ ಸ್ಪಾನ್ಸರ್ ಮಾಡೋದಂತ.
ನನ್ನ ವೈಯಕ್ತಿಕ ಅದು ಯಾರೂ ಇಲ್ಲ, ಫರ್ನಿಚರ್ ಖರ್ಚು ಮಾಡೋಕ್ಕೆ ಆಸ್ಪದ ಇಲ್ಲ. ನಾನು ಔಟ್ ಆಫ್ ಸ್ಟೇಟ್ ಕರ್ನಾಟಕ ತೊಗೊಂಡು ಮಾಡೋಂಗಿಲ್ಲ. ವಿತಿನ್ the state ಆದರೆ ಮಾಡ್ಬೋದು. ನಮ್ಮ ಬೈಲಾ ಇತ್ತು, not permit. ನಾನು I made my own arrangement. ನಾನು ಅಧ್ಯಕ್ಷ ಗೆದ್ದ ಮೇಲೆ ನನಗೊಂದು ಆಸೆ ಇತ್ತು, ಇನ್ನೊಂದು ಟ್ರಿಪ್ ಮಾಡೋದು. ಇದು ಮಾಡ ಇನ್ನೊಂದು ಮಾಡಲ್ಲ, ಯಾಕಂದ್ರೆ ಅನುಭವ ಆಗ್ಬಿಡುತ್ತೆ ನನಗೆ. ಬೇಡಪ್ಪ, ಕೈ ಮುಗಿತೀನಿ. ನಾನು ಹೇಳ್ಕೊಂಡು ನನಗೂ ಬೇಕಾದ ಫ್ಯೂಚರ್ ಫ್ಯಾಮಿಲಿ ಇದೆ ಸರ್.
ಮತ್ತೆ ಮತ್ತೆ ನೆಕ್ಸ್ಟ್ ವೀಕ್ ಯಾರು
ಒಂದು ಒಂದು ನಿಮಿಷ, ಒಂದು ಕೂದಲ ಹೆಂಚಲ್ಲಿ ಆ ಚಾಕು ನನಗೆ ಬೀಳ್ಬೇಕಾಗಿತ್ತ? ನನ್ನ ತುಟಿ ಹರಿದೋಯ್ತು, ರಕ್ತ ಬ್ಲಡ್ ಶೆಡ್ ಆಯ್ತು. ನಾನು ಯಾರಿಗೂ ಹೇಳಿಲ್ಲ. ಹಾ, ಕೂದಲ
ನೀವು ನೀವು ಎಷ್ಟು ಸ್ಟಿಚ್ ಆಗಿದೆ ಸರ್ ತುಟಿಗೆ?
ನನ್ನ ತುಟಿ ಓಪನ್ ಆಗಿತ್ತು, ಹಂಗೆ ಕ್ಲೋಸ್ ಮಾಡ್ಕೊಂಡಿದ್ದೆ
ಅಧ್ಯಕ್ಷರೇ ಅಧ್ಯಕ್ಷರೇ
ಸರ್. ನನಗೆ ಗೊತ್ತಿಲ್ಲ, ನನಗೆ ಬ್ಲಡ್ ಹೋಗಿದೆ ಗೊತ್ತಿಲ್ಲ ಸರ್. ಅವನು ಹಿಂಗೆ ಇಟ್ಕೊ ಏನೋ ಹಿಂಗಿತ್ತಲ್ಲ, ಹಿಂಗ ಹಿಂಗಿತ್ತಲ್ಲ ಸರ್. ಸರ್, ಈಗ ಕತ್ತಿ ಹಿಡ್ಕೊಂಡಿದ್ದ ಸರ್, ತಮಾಷೆ ಅಲ್ಲ, ಕತ್ತಿ ಹಿಡ್ಕೊಂಡಿದ್ದ ಸರ್. ಆ ಕತ್ತಿ ಬೀಳುತ್ತೆ ನೋಡಿ ಕೈಗೆ, ಬಿಡ್ತಾ ಇಲ್ಲ ಸರ್ ಅವನು. ಸರ್, ಈಗ ಅವರು ಸರ್
ಸರ್ ಸರ್ ಎಲ್ಲರಿಗೂ ಒಂದು ನಿಮಿಷ.
ಫಿಫ್ಟಿ ಪರ್ಸೆಂಟ್ ಮರ್ಯಾದೆ ಯಾರು ಇಲ್ಲ ಅಲ್ಲಿ, ಜನ ಇದ್ದಾರೆ
ಈ ಒಂದು ಸಂದರ್ಭದಲ್ಲಿ ಸರ್, ಈ ಒಂದು ಸಂದರ್ಭದಲ್ಲಿ ಬಾಮ ಹರೀಶ್ ಅವರೇ ನನ್ನ ಹಿಡ್ಕೊಂಡಿದ್ದು. ಬಾಮ ಹರೀಶ್ ಅವರೇ ಇದ್ದಿದ್ದು ಈ ಸಂದರ್ಭದಲ್ಲಿ. ಅವರು ಮಾಜಿ ಅಧ್ಯಕ್ಷರು, ಅವರು ಇದ್ರೆ ಕೇಳಿ ಬೇಕಾದ್ರೆ.
ಸರ್. ಈಗ ಸರ್, ಇದು ತಮಾಷೆ ವಿಚಾರ ಅಲ್ಲ ಸರ್. I am going to take a drastic step about ಯಾವ್ದಾದ್ರು ಮುಲಾಜಿಲ್ಲ, ಯಾರೇ ಮಾಡಿದ್ರು ತಪ್ಪಾಗತ್ತೆ. ಇತ್ತೀಚಿನ ಒಂದು ಹಾವಳಿ ಜಾಸ್ತಿ ಆಗಿದೆ. ನಾವು ಈ ಸ್ಟೆಪ್ ಇವತ್ತೇ ತಗೊಂಡು ಇವತ್ತೇ ಅವ್ನು ಏನ್ ಮಾಡ್ಬೇಕು ಅದು ಕ್ಲೋಸ್ ಮಾಡ್ತೀವಿ ಸರ್ ಮ್ಯಾಟರ್ನ.
ಮಾಡ್ತೀರಾ ಸರ್? ಹಾಗಾದ್ರೆ ಉಚ್ಚಾಟನೆ
ಸರ್, ಈಗ
ಹಂಡ್ರೆಡ್ ಪರ್ಸೆಂಟ್
ಮಾಡ್ತೀರಾ?
ಸರ್ ಸರ್ ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ.
ಸಸ್ಪೆಂಡ್ ಮಾಡ್ತೀವಿ ಸರ್.
ಆ ಜಾ ಆ ಸ್ಪಾಟಲ್ಲಿ ಒಂದ್ ನಿಮಿಷ ಸರ್, ಆ ಸ್ಪಾಟಲ್ಲಿ ಇದ್ದಂಥವ್ರು ಒಂದ್ ನಿಮಿಷ, ಆ ಸ್ಪಾಟಲ್ಲಿ ಆ ಜಾಗದಲ್ಲಿ.
ಓಕೆ.
ಊಟದ ಪುಟ ಮುಗಿಸ್ಕೊಂಡು ಊಟ ಮಾಡ್ಬೇಕಂತೇಳಿ ಅಲ್ಲಿ ಎಲ್ಲ ಸೇರಿದಾಗ ನಾನು ಕೂಡ ಪ್ಲೇಟಲ್ಲಿ ಊಟ ಹಾಕೊಂಡು ಅವಾಗ ತಾನೇ ಕುಂತ್ಕೊಂಡು ಊಟ ಇನ್ನೂ ಒಂದು ತುತ್ತು ತಿಂದಿಲ್ಲ. ಅಷ್ಟು ಬೇಗ ದಡಬಡ ದಡಬಡ ಶಬ್ದ ಆಯ್ತು. ಯಾಕಂದ್ರೆ ಅಲ್ಲಿ ಅನೇಕರು ನನ್ನ ಸ್ನೇಹಿತರು ನಿವಾರಣೆ ಕೂಡ ಇದ್ರು. ಯಾಕಂದ್ರೆ ಇವನೇ ನಮ್ಮ ಈ ರಥಾವರ ಮಂಜುನ ಹಿಂಗ್ ತಳ್ಕೊಂಡು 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 ಚೂಕೊಂಡು ಚೂಕೊಂಡು ಆ ಹೋದ.
ಕ್ಯೂನಲ್ಲಿದ್ದ.
ತುಂಬಾನೇ ಅವ್ನು ತಳ್ಕೊಂಡೇ ಹೋಗ್ತಾ ಇದ್ದ. ಪಾಪ ಅವರು ಪ್ರತಿಭಟಿಸಿದ್ರು, ಯಾಕೆ ಹಿಂಗ್ ತಳ್ತೀಯ, ಆರಾಮಾಗಿ ನಿಂತ್ಕೊ, ಹಂಗೆ ಹಿಂಗೆ ಅಂತೇಳಿ. ತಿರ್ಗಾ ಹಂಗೆ ಮಾಡಿ ಮೇಲ್ ಬಿದ್ದು ಜಗಳ ಬಂದು ಕೊನೆಗೆ ರಥಾವರ ಮಂಜು ಅವರಿಬ್ಬರು ಅವರಿಬ್ಬರು ಜಗಳ ಆಯ್ತು. ಆದ್ಮೇಲೆ ಇವರು ಗಣೇಶ್ ಅವರು ಮಧ್ಯದಲ್ಲಿ ಅವರು ಬಿಡಿಸ್ಲಿಕ್ಕೆ ಬಿಡಿಸ್ಲಿಕ್ಕೆ ಹೋಗಿದ್ದಕ್ಕೆ ಗಣೇಶ್ ಅವ್ರು ತಳ್ಬಿಟ್ಟು, ಗಣೇಶ್ ಅವ್ರು ಯಾವಾಗ ಅಲ್ಲಿ ನೀರು ಚೆಲ್ಲಿತ್ತು, ಸ್ಲಿಪ್ ಆಗೋಗ್ಬಿಟ್ರು. ಸ್ಲಿಪ್ ಆಗಿದ್ದಕ್ಕೆ ಹಿಂಗೆ ಆ ಪ್ಲೇಟ್, ಅರ್ಧ ಪ್ಲೇಟ್ ಏನಿತ್ತು ಆ ಗಾಜಿಂದು, ಸರಿಯಾಗಿ ನಿಂಗೆ ತಲೆಗೆಲ್ಲ ಹೋದ. ಆಮೇಲೆ ಇಲ್ಲಿ ನಾವು ಕೂಡ ಬಿಡ್ಸಕ್ ಹೋದ ಬಂದ್ರೆ ನಮ್ಗೇನಾಗ್ಲಿ ನಮ್ಮ ಅಂತ ಸುರೇಶ್ ಬಂದ್ರು. ಅವ್ರು ಒಂಚೂರು ದುಡ್ಡಿಗೆ ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ನಮ್ಮ ಆಸ್ಕರ್ ಕೃಷ್ಣ ಅಂತೇಳಿ ಪ್ರೊಡ್ಯೂಸರ್ ಅವ್ರ ಮೇಲೆ ಕೂಡ ಅಟ್ಯಾಕ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹೌದು, ಅವತ್ತಾದ್ಮೇಲೆ ಟೋಟ್ಲಿ ಅವತ್ತು ಫುಲ್ ಹಾಲು ಬ್ಲಡ್ ಶೆಡ್ ಆಗಿತ್ತು, ತುಂಬಾನೇ ಬ್ಲಡ್ ಶೆಡ್, ಬಹಳ ಬೇಸರ ಆಯ್ತು. ಯಾಕಂದ್ರೆ ನಮ್ಗೆ ಈ ಗಣೇಶನ ಉಳ್ಸ್ಕೊಳ್ಳೋಂತ ಅವತ್ತು ಅವ್ರು ಉಳ್ಸ್ಕೊಬೇಕು, ಅವ್ರು ಡ್ರೆಸ್ಸಿಂಗ್ ಮಾಡಿಸ್ಬೇಕು ಇಮಿಡಿಯೇಟ್. ಯಾಕಂದ್ರೆ ನಮ್ಗೆ ಅಲ್ಲೇ ಹೊಸ ಜಾಗ, ಆಸ್ಪತ್ರೆ ಯಾವ್ದು ಅಂತ ಗೊತ್ತಿಲ್ಲ. ಆಂಬುಲೆನ್ಸ್ ಬರ ಹಾ ಆಂಬುಲೆನ್ಸ್ ಬರೋದು ಸ್ವಲ್ಪ ತಡ ಆಯ್ತು.
ಹದಿನೈದು
ಸರಿ, ನಾನು ನಮ್ಮ ಟಿ ಪಿ ಸಿದ್ದರಾಜು ಅವರು ಇಮಿಡಿಯೇಟ್ ಅವ್ರನ್ನ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡೋಗಿ ಡ್ರೆಸ್ಸಿಂಗ್ ಮಾಡಿಸಿ, ಕೊನೆಗೆ ಡ್ರೆಸ್ಸಿಂಗ್ ಮಾಡಿಸಿ ಕೂಡ ಇನ್ನೂ ಬ್ಲಡ್ ಸೋರ್ತಾ ಇತ್ತು. ಕಂಪ್ಲೇಂಟ್ ಯಾಕಂದ್ರೆ ನಾವು ಏನಕ್ಕೆ ಕಂಪ್ಲೇಂಟ್ ನಾವು ಮಾಡಿಲ್ಲ ಅಂದ್ರೆ, ಯಾಕಂದ್ರೆ ನಮ್ಮ ಒಂದು ಚೇಂಬರ್ ಒಂದು ಘನತೆ ಗೌರವ ಉಳಿಸ್ಕೊಬೇಕು, ಸೊ ಇದ್ ಮಾಡ್ಬೇಕಂತೇಳಿ ಗಣೇಶ್ ಅವರು ತುಂಬಾ ಆಕ್ರೋಶವಾಗಿ ಕಂಪ್ಲೇಂಟ್ ಕೊಡ್ಲೇಬೇಕು ಅಂತೇಳಿ ಮಾಡಿದ್ರು
ಈಗಿದೆ ಅನಿಸ್ತಾ ಇದೆ ಸರ್, ಘನತೆ ಗೌರವ ಈಗಿದೆ ಅನಿಸ್ತಿಲ್ಲ ಆದ್ಮೇಲೆ.
ಸರ್. ಯಾಕಂದ್ರೆ ಯಾರೋ ಅವರ ಒಬ್ಬನಿಂದ ಇಂಡಸ್ಟ್ರಿ ಮಾರ ಸರ್.
ಅಲ್ಲ, ಇಮಿಡಿಯೇಟ್ ಕೊಟ್ಬಿಡ್ಬೋದಿತ್ತಲ್ವಾ ಅಂತ ಇಷ್ಟೆಲ್ಲ ಆದ್ಮೇಲೆ.
ಇಂಡಸ್ಟ್ರಿಗೆ, ಚೇಂಬರ್ಗೆ ಯಾವತ್ತಿದ್ರು ಸರ್. ಇವತ್ತು ಹೇಳ್ತು ಕೇಳಿ, Kannada ಚಲನಚಿತ್ರ ವಾಣಿಜ್ಯ ಮಂಡಳಿ ಕರ್ನಾಟಕದಲ್ಲಿ ವಾಣಿಜ್ಯಗಳ ಅದಕ್ಕೆ ಆದಂತ ಗೌರವ ಅದು. ಯಾಕಂದ್ರೆ ಆ ಗೌರವ ಬರೋದು ಯಾರೇನು ಸಾಧ್ಯನೇ ಇಲ್ಲ. ಏನೋ ಈ ತರ ಇದೊಂದು ಈ ತರ ಒಂದು ಯಾವ ಒಬ್ಬನಿಂದ ಹಿಂಗಾಯ್ತು ಅಂತ ಹೇಳ್ತಾರೆ. ಈ Kannada ಚಿತ್ರದ ಇತಿಹಾಸದಲ್ಲೇ ಈ ತರ ಒಂದು ಘಟನೆ ನಡೆದಿಲ್ಲ
ಅದೇ ಸರ್, ಯಾರೋ ಒಬ್ಬರಿಂದ ಹಂಗಾಗುತ್ತೆ ಅನ್ನೋದಾದ್ರೆ ಆ ಒಬ್ಬರನ್ನ ಮಟ್ಟ ಹಾಕುವಂತ ಅಥವಾ ಅವರಿಗೆ ಕಾನೂನಿನಡಿ ಶಿಕ್ಷೆ ಕೊಡಿಸುವಂತ ಒಂದು ಕ್ರಮಕ್ಕೆ ಯಾಕೆ ಮುಂದಾಗ್ಲಿಲ್ಲ?
ಸರ್. ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ನಮ್ಮ ಕಾರ್ಯಕಾರಿ ಸಮಿತಿ ಮತ್ತೆ ಪದಾಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ. ಅಂದ್ರೆ ಮೀಟಿಂಗ್ ಮಾಡಾದ್ಮೇಲೆ ಖಂಡಿತವಾಗ್ಲೂ ಕಾರ್ಯಕಾರಿ ಸಮಿತಿ ಸಭೆಯಲ್ಲೇ, ಅದ್ರ ಮುಂಚೆನೆ ಪದಾಧಿಕಾರಿಗಳ ಸಭೆಯಲ್ಲೇ ಖಂಡಿತವಾಗ್ಲೂ ನಿರ್ಧಾರ ತಗೊಂತಾರೆ. ಯಾಕಂದ್ರೆ ಯಾಕಂದ್ರೆ ಈ ತರ ಒಂದು ಘಟನೆ ಇಡೀ ಚಿತ್ರರಂಗದಲ್ಲಿ ಆಗಿರ್ಲಿಲ್ಲ, ಮುಂದಿನ ದಿನ ಆಗ್ಬಾರ್ದು. ಯಾಕಂದ್ರೆ ನಾವು ಇವತ್ತಿನ ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಬಹಳ ಈ ಚಿತ್ರರಂಗಕ್ಕೆ ಬಹಳ ಆಪತ್ತಾಗುತ್ತೆ. ಖಂಡಿತವಾಗ್ಲೂ ಆ ಘನತೆ ಗೌರವ ಉಳಿಸೋ ಕೆಲಸ ನಮ್ಮ ಅಧ್ಯಕ್ಷ ಎಂ ಎಂ ಸುರೇಶ್ ಅವರ ಆದಿಯಾಗಿ ಖಂಡಿತ ನಾವೆಲ್ಲ ಒಟ್ಟಿಗೆ ಇರ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ ಸರ್.
ಸರ್, ಏನೇನ್ ಕ್ರಮಗಳು ತಗೊಳ್ಕೊಳ್ಳೋಕೆ ಅವಕಾಶ ಇದೆ ಸರ್ ಇದರಲ್ಲಿ?
ಸರ್, ಈಗ ಹೇಳ್ಬಿಡ್ತೀನಿ, I give conclusion. Sir, ಮಾಡಿರೋದು ತಪ್ಪು, ಇದು ಇತಿಹಾಸದಲ್ಲಿ ಆಗಿಲ್ಲ. ನೀವು ಒಂದೇ ಮಾತಂದ್ರೆ ವಾಣಿಜ್ಯ ಮಂಡಳಿ ಗೌರವ ಇದೆ ಅಂದಾಗ ಎಷ್ಟು ಚುಚ್ಚಂಗೆ ಆಗುತ್ತೆ, ಆ ನೂರು ಚಾಕು ಚುಚ್ಚಂಗೆ ಆಗ್ಬಿಡ್ತಾರೆ ಸರ್. ನಮಗೆ ನೋವಾಗತ್ತೆ ಹೇಳಿ ನಮ್ಮ ಅಧಿಕಾರಿಗಳು ಮಾಡಿದಾಗ. ಅದಕ್ಕೆ I am going already office ಬೇರೆ ಡಿಸೈಡ್ ಮಾಡಿದೀವಿ, ಆಫೀಸ್ ಒಂದು ಹಾಕಿದ್ದೀವಿ. ಈ ತನಿಖೆ ಬಗ್ಗೆ ಸಂಪೂರ್ಣ ವಿವರ ಬರಬೇಕು. ವಿವರ ಬರೋ ತನಕ ನಾವು ಕಾಯಕ್ಕಾಗಲ್ಲ. Till you are going to suspending till pending enquiry. ಆ ತನಿಖೆ ತಂಡ ಕಮಿಟಿ ಫಾರ್ಮೇಷನ್ ಮಾಡಿ Sara Govind ಅಧ್ಯಕ್ಷತೆಯಲ್ಲಿ ಮೂರು ಜನ ಕಮಿಟಿ ಮಾಡ್ತೀವಿ. ಅವ್ರು ತನಿಖೆ ಮಾಡ್ಕೊಂಡು ಆಮೇಲೆ ಏನು ಫೈನಲ್ ಸ್ಟೆಪ್ ತಗೊಳ್ಳೋಂಥ ಕೆಲಸ ಮಾಡ್ತೀವಿ ಸರ್.
ಅಲ್ಲಿ ಅದು ಈ ಅಧ್ಯಕ್ಷರು ನಿಲುವು ತಗೊಂಡಿದ್ರೆ ಖಂಡಿತ, ಬಟ್ ಆ ಅಧ್ಯಕ್ಷರು ನಿಲುವು ತಗೊಳಕ್ಕಿಂತ ಮುಂಚೆ ನಮ್ಮ ನಿರ್ಮಾಪಕರಾಗ್ಬೋದು, ವಿತರಕರಾಗ್ಬೋದು, ಪ್ರದರ್ಶಕರಾಗ್ಬೋದು, ಕಲಾವಿದರಾಗ್ಬೋದು, ತಂತ್ರಜ್ಞರಾಗ್ಬೋದು, ಇವತ್ತು ಅವರೆಲ್ಲ ಕೂಡ ಒಂದು ಒಂದೇ ಒಂದು ಕೂಗಿದೆ, ಫಸ್ಟ್ ಅವ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳಿ, Kannada ಚಿತ್ರರಂಗ ಉಳಿಸಿ, ದಯವಿಟ್ಟು ಅಧ್ಯಕ್ಷ ಮನವಿ ಮಾಡಿ ಒತ್ತಡ ಹಾಕಿ, ಒತ್ತಡ ಹಾಕೋದೇನಿಲ್ಲ. ಖಂಡಿತ ಅಧ್ಯಕ್ಷರಿಗೂ ಅದೇ ಒಂದು ಇದಿದೆ, ಖಂಡಿತವಲ್ಲ ಅದು ನೆರವೇರಿಸಿ ನಡೆಸ್ಕೊಡ್ತಾರೆ. ಬಟ್ ಶಿಸ್ತು
ಮಾಡ್ತೀರಾ? ಎರಡು
ಸರ್, ಉಚ್ಚಾಟನೆ ಮಾಡೋ ಸಸ್ಪೆಂಡ್ ಎನ್ಕ್ವೈರಿ ಕಮಿಟಿ ಫಾರ್ಮ್ ಮಾಡ್ಬೋದು. ಈಗ ತನಿಖಾ ತಂಡ ಈಗ ಕಂಪ್ಲೇಂಟ್ ಕೊಡ್ತಾರೆ ಗಣೇಶ್ ಅವರು. ಫರ್ದರ್ ಕೋರ್ಸ್ ಆಫ್ ಆಕ್ಷನ್ ತುಂಬಾ ಇದೆ. ಅಲ್ಲಿ ತನಕ ಅವ್ರಿಗೆ ಸಸ್ಪೆಂಡ್ ಮಾಡ್ಬಿಟ್ಟು ಪೆಂಡಿಂಗ್ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಕಮಿಟಿ ಫಾರ್ಮೇಶನ್ ಮಾಡ್ತೀನಿ. ಕಮಿಟಿ Sara Govind ಅಧ್ಯಕ್ಷತೆ ಅವ್ರು ಯಾರು ಬೇಕಾದ್ರೆ ಕಮಿಟಿ ಮೆಂಬರ್ ಮಾಡ್ಕೊಳ್ಳಿ. ಫ್ರೀ ಹ್ಯಾಂಡ್ ಕೊಡಿ ಅಂತ let make a committee formation, three three members committee ಮಾಡ್ಕೊಂಡು ಸರ್, ಇದನ್ನ ಕಾನೂನು ರೀತಿಯಲ್ಲಿ, ಕಾನೂನಿನ ಮಟ್ಟದಲ್ಲಿ ನಮ್ಮ ಬೈಲಾ ಪ್ರಕಾರ ಆಕ್ಷನ್ ತಗೋಬೇಕಾಗುತ್ತೆ ಸರ್. ಅದು ಯಾರಿಗೆ ಬ್ಲಡ್ ಶೆಡ್ ಆಗಿ ಇದೆಲ್ಲ ತುಂಬಾ ತೊಂದರೆ ಮಾರಣಾಂತಿಕ ಹಲ್ಲೆ ಆಗಿರೋದ್ರಿಂದ
ಚುನಾವಣೆ ಚುನಾವಣೆ ಬಂದಾಗ ಕೂಡ ಎಷ್ಟೋ, ಯಾಕಂತ ಹೇಳಿ ನಾವು ನಮ್ಮ ಸಾರ Sara Govind ಅವ್ರು ನೋಡ್ಕೊಂಡು ನಾವು ಬೆಳ್ತಿರೋದು. ಯಾಕಂದ್ರೆ ನಾನು ಒಂದು ಸಂದರ್ಭ ನಾವು ಪ್ರತಿಸ್ಪರ್ಧಿ ಆದಾಗ ಆ ಒಂದು ಕ್ಷಣ ಮಾತ್ರ ಪ್ರತಿಸ್ಪರ್ಧಿಗಳಾಗಿರ್ತೀವಿ. ನೆಕ್ಸ್ಟ್ ಡೇ ನಾವೆಲ್ಲ ಅಣ್ತಂದಿರ್ತಾ ಇರ್ತೀವಿ ನಾವು.
ಅಲ್ಲಪ್ಪ, ಅವಾಗ ಗೇಟಲ್ಲಿ
ಅದಲ್ಲ, ಇನ್ನೊಂದು ಈಗ ಪಾಮಾರೀಶ್ವರ್ ಹೇಳ್ದಂಗೆನೆ ನಾನು ಎನ್ ಎಂ ಸುರೇಶ್ ಮೇಲೆ ನಿಂತೆ ಸೋತಿರೋದು. ಲಾಸ್ಟ್ ಅಧ್ಯಕ್ಷ ಸ್ಥಾನಕ್ಕೆ ನಾನೇ ಸ್ಪರ್ಧೆ ಮಾಡಿದ್ದು, ಎನ್ ಎಂ ಸುರೇಶ್ ಮೇಲೆ ನಾನೇ ಸೋತಿದ್ದು. ಸೊ ಈಗ ಅವ್ರ
ಸರ್, ನಮ್ಮಲ್ಲಿ ಸರ್ ಬಂದ್ಬಿಟ್ಟು ಅವ್ರು ಎಷ್ಟು ಖುಷಿಯಾಗಿ ಸೋಲ್ ಒಪ್ಕೊಂಡ್ಬಿಟ್ಟು ಸರ್.
ಒಂದ್ ನಿಮಿಷ. ಗಣೇಶ್ ಸರ್ ಹೇಳಿ.
ಹಿಂದೆ ಜಯಮಾಲ ಅವರು ಎಸ್ ರಮೇಶ್ ನಿಂತ್ಕೊಂಡಾಗ ಜಯಮಾಲ ಡಿಪ್ಯೂಟಿ ಎಸ್ ರಮೇಶ್ ಗೆದ್ರು. ಇವ್ರು ಜಯಮಾಲಾಗೆ ಸಪೋರ್ಟ್ ಮಾಡಿದ್ರು ಅವಾಗ. ಆಮೇಲೆ ಗೆದ್ದ ಮೇಲೆ ಏನ್ ಮಾಡ್ಬೇಕು ಅಂತ, ಈ ಸೋಲು ಗೆಲುವು ಸೆಕೆಂಡ್ರಿ, ಗೆದ್ದ ಮೇಲೆ ನೀವು ಅಧ್ಯಕ್ಷರು ಅಂತೇಳಿ ಎಸ್ ರಮೇಶ್ ಜೊತೆ ಹೋದ್ರು. ಅಂತ ಒಂದು ಬ್ರಾಹ್ಮಣ ವೃತ್ತಿ ಅವ್ರ ಸಮ್ಮುಖದಲ್ಲೇ ಮಾಡಿ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ತರ ಬಂದ್ರೆ ವಾಣಿಜ್ಯ ಮಂಡಳಿ ಏನಾಗಬೇಕು?
ಸರ್,
ಅದಕ್ಕೆ ಸರ್ ನೀವೆಲ್ಲ ನೀವೆಲ್ಲ ಇದಕ್ಕೆ ಸರ್ ನೀವೆಲ್ಲ ಒಂದು ಭಾಗಿಗಳು. ಇವರ part of the Film Chamber of Commerce. ನಾವು ಯಾವತ್ತೂ ಬೈತಿರೋಕೆ ಹೋಗ್ತೀವಿ. ಆಮೇಲೆ ultimately you give respect for the Film Chamber of ಚೆನ್ನಾಗಿ
Sir, Suresh sir, Suresh sir, ಒಂದು ಮಾಹಿತಿಗೋಸ್ಕರ ಕೇಳ್ತೀನಿ ಸರ್, ಒಂದು ಮಾಹಿತಿ ಸರ್, ಒಂದು ನಿಮಿಷ ಚೇತನ್, ಒಂದು ಮಾಹಿತಿಗೋಸ್ಕರ ಕೇಳ್ತೀನಿ. ಈಗ ನೀವು ಹೋಗಿದ್ದು ವೈಯಕ್ತಿಕವಾಗಿ ಒಂದು ಫ್ರೆಂಡ್ಲಿ ಹೋಗಿದ್ದಲ್ವಾ? ಚೇಂಬರ್ ಸಮಾಧಾನ ಟ್ರಿಪ್ ಹೋಗಿದ್ದು. ಅಲ್ಲಿ ಹೊರಗಡೆ ಗಲಾಟೆ ಆಗಿದ್ದು ಹೊರ ರಾಜ್ಯದಲ್ಲಿ ನಿಮ್ಮ ಫ್ರೆಂಡ್ಲಿ ಆಗಿರೋದು ಹೆಂಗೆ ನೀವು ಚೇಂಬರ್ ಇಂದ ಆಕ್ಷನ್ ತಗೋತೀರಾ?
ಸರ್, ಹಂಗಲ್ಲ ಸರ್, ಈಗ ಒಬ್ಬ ಸರ್, ಈಗ ಒಂದು ಮೆಂಬರ್ ಮೇಲೆ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಮುಂದೆ ತಗೊಂಡಾಗ ಸರ್ ಅದಕ್ಕೆ
ನೀವು ಪರ್ಸನಲ್ ಆಗಿ ಟ್ರಿಪ್ ಹೋಗಿದ್ದಲ್ವಾ? ಅಲ್ಲ, ನೀವು ಅಲ್ಲಿ ಫ್ರೆಂಡ್ಲಿ ಹೋಗಿದ್ದೀವಿ.
ಸರ್, ಆಕ್ಷನ್ ತಗೊಳ್ಳ ಅಂದ್ರೆ ಏನ್ ಮಾಡ್ಬೇಕು?
ಕಂಪ್ಲೇಂಟ್ ಕೊಡಿ. ಕಾನೂನು ಪ್ರಕಾರ.
Suspension is not punishment. Suspension is not a punishment, it is only enquiry. ಅದು ಅಧಿಕಾರ ಅಧಿಕಾರ ಇದೆ, ಅದನ್ನ ಮಾಡ್ಬಿಟ್ಟು ಎನ್ಕ್ವೈರಿ ಮಾಡ್ತೀನಿ ಸರ್. ಎನ್ಕ್ವೈರಿ ತಪ್ಪರೆ ಮತ್ತೆ ತರ್ಕೊಂತೀವಿ ಅವನಿಗೆ.
ಸರ್, ಎಂಟೈರ್ ನಿರ್ಮಾಪಕರು ನಿನ್ನೆಯಿಂದಲೂ ಫೋನ್ಗಳು ಮಾಡಿ ಇವತ್ತು ಕಾಗದನೂ ಕೂಡ ಕೊಟ್ಟಿದ್ದಾರೆ. ನೀವು ಒಬ್ಬರು ಅಧ್ಯಕ್ಷರಾಗಿ ಅವ್ರ ವಿರುದ್ಧ ಏನ್ ಕ್ರಮ ಕೈಗೊಳ್ತೀರಿ? ಆಮೇಲೆ ಇಬ್ಬರು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಯಾರು? ಇನ್ನು ನಮ್ಮ ಗಣೇಶ್ ಅವರು ಕಾರ್ಯಕಾರಿ ಸಮಿತಿ ಸದಸ್ಯರು, ಆಂತರ್ಯ ಸತೀಶ್ ಅವರು ಕೂಡ ಕಾರ್ಯಕಾರಿ ಸಮಿತಿ ಸದಸ್ಯರು. ಸೊ ಇಬ್ಬರು ಈ ರೀತಿ ಆದಂತ ಸಂದರ್ಭದಲ್ಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಆಗುವಂತ ಸಂದರ್ಭದಲ್ಲಿ ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರಿ ಅಂತ ಹೇಳಿ ನನ್ನನ್ನ ಪ್ರಶ್ನೆ ಮಾಡಿ ನನಗೆ ಆಲ್ರೆಡಿ ಸುಮಾರು ಕಾಗದಗಳು ಬಂದಿದ್ದಾವೆ, ಮೆಸೇಜ್ಗಳು ಬಂದಿದ್ದಾವೆ. ಸೊ ಆ ವಿಚಾರದಲ್ಲಿ ನಾನು ನಮ್ಮ ಆಫೀಸ್ ಬೇರರ್ಸ್ ಜೊತೆ ನಾನು ಮಾತಾಡಿದಾಗ ಎಲ್ಲರೂ ಹೇಳಿರೋದು ಒಂದೇ ವಿಚಾರ, ಮಾತೃ ಸಂಸ್ಥೆ ಏನ್ ತೀರ್ಮಾನ ತಗೊಳುತ್ತೋ ಆ ತೀರ್ಮಾನಕ್ಕೆ ನಿರ್ಮಾಪಕರ ಸಂಘವು ಕೂಡ ಬದ್ಧವಾಗಿರಬೇಕು.
ಇಷ್ಟಿದೆ ಸರ್ ವಿಚಾರ. ದಯವಿಟ್ಟು ನಮ್ಗೆ ಅವ್ರು ತನಿಖೆಗೆ ಹೋಗ್ತಾರೆ, ನಾವು ಗೋವಾಕ್ಕೆ ಹೋಗ್ತಾ ಇದಾರೆ ಅವರು. Again we are going to legal ಆಗಿ ಕಾನೂನು ಪ್ರಕಾರ ಮಾಡ್ತೀವಿ, ಕಾನೂನು ಪ್ರಕಾರ ತನಿಖೆ ಮಾಡ್ತೀವಿ. ಏನಿದೆ ಸತ್ಯಾಸತ್ಯ ನಾನು ತಮಗೆ ಮಾಹಿತಿ ಕೊಡೋದು ಡಿಲೇ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಂತೀನಿ ಸರ್.
ಯಾಕೆಂದ್ರೆ ನಿಮ್ಮ ಹತ್ರ ಬಂದು ಒಂದೇ ನಿಮಿಷ ಒಂದೇ ನಿಮಿಷ ನಿಮ್ಮ ಹತ್ರ ಬಂದು ಮಾಹಿತಿನ ತಪ್ಪು ಮಾಹಿತಿಯನ್ನ ನಿಮ್ಗೆ ಕೊಟ್ಟಿದ್ದಾರೆ.
ಅಷ್ಟೇ ಸರ್.
ನಾನು ಅದನ್ನ ಬ್ಲೇಮ್ ಮಾಡಲ್ಲ. ನೀವು ದಾರಿ ದಾರಿ ತಪ್ಪಿಸ್ತೀವಿ, ಏನ್ ದಾರಿ ತಪ್ಪಿಸ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ.
ಬೇಡ ಸರ್, ಇಲ್ಲ, ಹೋಗ್ಲಿ ಬಿಡಿ ಸರ್. ಸರ್ ಸರ್ ಈಗ ಸರ್ ಈಗ ಮಾಧ್ಯಮದವ್ರು ಸರ್ ಇಲ್ಲ ಇಲ್ಲ ಸರ್ ಸರ್
ಅದೊಂದು ನೋವಾಯ್ತು ನನಗೆ. ಪಾಪ ನೀವೇನ್ ಮಾಡಕ್ಕಾಗಲ್ಲ, ಅವ್ನು ಹೇಳಿದ್ದು ಮಾಡ್ಲೇಬೇಕು. ಸರ್, ಕೆಲವು
ಹೇಳಿದ್ರು ಹಾಕ್ತೀವಿ, ಅವ್ರೇನ್ ಹೇಳಿದ್ರು ಹಾಕ್ತೀವಿ, ಅವ್ರು ಮಾಡ್ತಾರೆ ಅಂತ ಹಾಕ್ತೀವಿ ಅಷ್ಟೇ.
ಹೇಳೋದೆಲ್ಲ ನಮ್ಮವರಲ್ಲ ಸರ್, ಹೇಳೋದೆಲ್ಲ ನಮ್ಮವರಲ್ಲ ಮಾಧ್ಯಮದಲ್ಲಿ ಸರ್.
ಏನ್ ಕೇಳಿ
ಅವರು ಸರ್ ಒಂದು ನಿಮಿಷ ಸರ್, ಮಾತಾಡ್ತೀನಿ ಸರ್.
ಸಣ್ಣದಾಗಿ ಇಟ್ಕೊಂಡು ಲೈಮ್ ಲೈಟ್ ಬರ್ಲಿಕ್ಕೆ ಬಹಳ ಸಾಕಷ್ಟು ಪ್ರಯತ್ನ ಪಡ್ತಾರೆ ಅಂತ ಅವ್ರಿಗೆ ಅವಕಾಶ ಮಾಡ್ಕೊಡ್ತೀವಿ. ಯಾಕಂದ್ರೆ ತಮಗೂ ಕೂಡ ಬಹಳ ಜವಾಬ್ದಾರಿ ಸರ್. ತಾವು ಚಿತ್ರರಂಗ ತುಂಬಾ ಪ್ರೀತಿಸ್ತೀರ.
ಸರ್
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೊರತೆಗಳು ಕೂಡ ಇದು ಜವಾಬ್ದಾರಿ ತಮಗೂ ಕೂಡ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ ಸರ್.
ಸರ್ ಸರ್ ಈಗ ಕೊನೆಯದಾಗಿ ತಮ್ಮ ಸಹಕಾರ ಧನ್ಯವಾದಗಳು. ತಾವು ಕೂಡ ನಮ್ಮ ಜೊತೆ ಸೇರ್ಕೊಂಡು ನ್ಯಾಯ ಸತ್ಯಕ್ಕೆ ಜಯ ಕೊಡೋಣ. ಏನ್ ನ್ಯಾಯ ಇದೆ ಅದನ್ನೇ ಮಾಡ್ತೀವಿ. ತನಿಖಾ ತಂಡ ಮಾಡ್ತೀವಿ. ಆ ತಂಡ ಏನ್ ರಿಪೋರ್ಟ್ ಕೊಟ್ಟು ತಮಗೂ ಕೂಡ ಮಾಹಿತಿ ಕೊಡ್ತೀವಿ. ತಾವು ಕೂಡ ಸಹಕಾರ ಕೊಟ್ಟು ಇಂಥದ್ದು ಆಗ್ಬಾರ್ದು, ಅದನ್ನ ತಡೆಯೋದ ಕೆಲಸ ಮಾಡ್ಕೊಡಿ.
ಅಧ್ಯಕ್ಷರೇ, ಒಬ್ಬರೇ ಅವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ನೀವೆಲ್ಲ.
ಮಾಡಿ ಸಹಕಾರ ಮಾಡಿ.